ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಇಂದು ನಾವು ನಮ್ಮ ಮಗು ಏನಾಗಬೇಕು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಮನೆಯೇ ಮೊದಲ ಪಾಠಶಾಲೆ. ಪುಟ್ಟದಾದ ಮಗು ಎಳೆಯ ಮನಸ್ಸಿನ ಮುದ್ದು ಮೊಗದ ಸುತ್ತ ಕಾಣುವುದೆಲ್ಲವೂ ಸತ್ಯವೆಂದು ನಂಬಿಬಿಡುತ್ತದೆ. ಸರಿ ಯಾವುದು, ತಪ್ಪು ಯಾವುದು ಎಂದು ಅರಿತುಕೊಳ್ಳುವಷ್ಟು ಬಲಿತಿರುವುದಿಲ್ಲ ಚಿಕ್ಕ ಮಕ್ಕಳ ಮನಸ್ಸು. ನಾವು ನಮ್ಮ ಮಕ್ಕಳಿಗೆ ಓದುವುದನ್ನು ಕಲಿಸುತ್ತೇವೆ, ಹೊಸ ವಿಷಯಗಳನ್ನು ಪರಿಚಯ ಮಾಡಿಕೊಡುತ್ತೇವೆ, ಎಲ್ಲವನ್ನು ಅವರ ತಲೆಯಲ್ಲಿ ತುಂಬಿಬಿಡುತ್ತೇವೆ. ಆದರೆ ಮಗುವಿನಲ್ಲೊಂದು ಪುಟ್ಟ ಮನಸ್ಸಿದೆ ಎನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅವರಲ್ಲೂ ಒಂದು ಶಕ್ತಿ ಇದೆ ಎನ್ನುವುದನ್ನು ಮರೆತು ಬಿಡುತ್ತೇವೆ. ಮಗು ಬೆಳೆಯುತ್ತಾ ಇದ್ದಂತೆ ಮನೆಯಿಂದ, ತನ್ನ ಸುತ್ತಮುತ್ತಲಿನ ಸಮಾಜದಿಂದ ಅದರ ಕುತೂಹಲ ಪ್ರವೃತ್ತಿ ಬೆಳವಣಿಗೆಯಾಗುತ್ತಾ ಸಾಗುತ್ತದೆ. ಮಕ್ಕಳ ವ್ಯಕ್ತಿತ್ವವನ್ನು ರೂಪಿಸುವುದೇ ನಾವು, ನಮ್ಮ ನಡವಳಿಕೆಗಳು ಅವರಿಗೆ ಪ್ರೇರಣೆಯಾಗಬೇಕು. ಕೆಲವಷ್ಟು ಜನರನ್ನು ನೋಡಿರುವೆ, ಮಕ್ಕಳ ಬಗ್ಗೆ ಲಕ್ಷ್ಯವೇ ಇರುವುದಿಲ್ಲ. ಇನ್ನು ಕೆಲವರು ಅತಿಯಾದ ಕಾಳಜಿ ತೋರಿಸುತ್ತಾರೆ. ಮಕ್ಕಳಿಗೆ ಸ್ವಾತಂತ್ರ್ಯವನ್ನು ನೀಡಿ, ಹಾಗೆ ಅವರ ತಪ್ಪುಗಳಿಗೆ ಸರಿಯಾದ ರೀತಿಯಲ್ಲಿ ತಿಳುವಳಿಕೆಯನ್ನು ನೀಡಿ. ಸಮಾಜಕ್ಕೆ ಉತ್ತಮ ಪ್ರಜೆಯನ್ನು ಕೊಡುವ ಜವಾಬ್ದಾರಿ ನಮ್ಮ ನಿಮ್ಮ ಹೆಗಲ ಮೇಲಿದೆ. ಮಗುವನ್ನು ಪ್ರೋತ್ಸಾಹಿಸುವ ವಾತಾವರಣದಲ್ಲಿ ಬೆಳೆಸಿದರೆ ಆ ಮಗು ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುತ್ತದೆ. ಚಿಕ್ಕ ಪುಟ್ಟ ಸಾಧನೆಗಳನ್ನು ನಾವು ಗುರುತಿಸಿ ಹುರಿದುಂಬಿಸಿದರೆ ಆ ಮಗು ಕೃತಜ್ಞತಾಭಾವವನ್ನು ಹೊಂದಿರುತ್ತದೆ. ಮನೆಯಲ್ಲಿ ಪದೇ ಪದೇ ಅವಮಾನ ಪಡುವ ಮಗು ಅಪರಾಧಿ ಭಾವನೆಯಿಂದ ನರಳುತ್ತಾ ಬೆಳೆಯುತ್ತದೆ. ಕೀಳರಿಮೆಗೆ ಅವಕಾಶ ಮಾಡಿಕೊಟ್ಟರೆ ಮಗು ತಾನು ಕೆಲಸಕ್ಕೆ ಬಾರದವನು ಎಂದುಕೊಳ್ಳುತ್ತದೆ.
ಭಯದ ವಾತಾವರಣದಲ್ಲಿ ಬೆಳೆದ ಮಗುವಿನಲ್ಲಿ ಚಿಂತೆ, ಗಾಬರಿಗಳು ಮನೆ ಮಾಡಿರುತ್ತದೆ. ವಿಪರೀತ ಮಡಿವಂತಿಕೆಯಿಂದ ಬೆಳೆಸಿದರೆ ಮಕ್ಕಳು ನಾಚಿಕೆ ಸ್ವಭಾವ ಹೊಂದುವುದು ಜಾಸ್ತಿ.
I never really know what's going on.
ಮಗುವಿನ ಇಚ್ಛೆಗೆ ನಾವು ಅಡ್ಡಿಪಡಿಸದಂತೆ ಬೆಳೆಸಿದರೆ ಅದು ತನ್ನನ್ನು ತಾನು ಪ್ರೀತಿಸಿಕೊಳ್ಳಲು ಕಲಿಯುತ್ತದೆ. ಮಕ್ಕಳ ಚಿಕ್ಕ ಚಿಕ್ಕ ಸಾಧನೆಯನ್ನು ಪ್ರಶಂಸಿಸಿದರೆ, ಹುರಿದುಂಬಿಸಿದರೆ ಅವರು ಬದುಕಿನಲ್ಲಿ ಏನಾದರೂ ಗುರಿ ಇಟ್ಟುಕೊಂಡು ಮುನ್ನಡೆಯುತ್ತಾರೆ. ಚಿಕ್ಕ ಪುಟ್ಟ ತಪ್ಪಿಗೂ ಹೊಡೆಯದೆ ಬುದ್ಧಿಮಾತು ಹೇಳಿದರೆ, ಕ್ಷಮಿಸಿದರೆ ಮಗು ವಿಶಾಲ ಹೃದಯಿಯಾಗುತ್ತದೆ. ಮಗುವಿಗೆ ಭದ್ರತೆ ವಾತಾವರಣ ಕಲ್ಪಿಸಿಕೊಟ್ಟರೆ ಅದು ತನ್ನ ಮೇಲೆ ನಂಬಿಕೆ ಇಡುತ್ತದೆ ಮತ್ತು ಸುತ್ತಲಿನ ಜನರ ಬಗ್ಗೆ ವಿಶ್ವಾಸ ಹೊಂದಿರುತ್ತದೆ. ಆತ್ಮೀಯತೆ ಪರಿಸರದಲ್ಲಿ ಬೆಳೆಸಿದರೆ ಅದು ಪ್ರಪಂಚವನ್ನು ಸುಂದರ ದೃಷ್ಟಿಯಿಂದ ನೋಡುತ್ತದೆ. ನಾಲ್ಕು ಜನರೆದುರಿಗೆ ಮಕ್ಕಳನ್ನು ಶಿಕ್ಷಿಸಿದರೆ ಮಗುವಿನ ಮನಸ್ಸಿನಲ್ಲಿ ಸೇಡು ಮನೆ ಮಾಡುತ್ತದೆ. ನಮ್ಮ ಮಕ್ಕಳು ಏನಾಗಬೇಕು ಎಂದು ನಿರ್ಧರಿಸುವುದು ನಮ್ಮ ನಡವಳಿಕೆಯಿಂದ ನಾವೇ ನಿರ್ಧಾರ ಮಾಡಬೇಕು. ಯಾವ ರೀತಿಯ ಪರಿಸರವನ್ನು ಒದಗಿಸಿಕೊಡಬೇಕೆಂದು ವಿದ್ಯೆಯ ಜೊತೆಗೆ ಸಂಸ್ಕಾರವೂ ಕೂಡಿರಲಿ, ಪ್ರೀತಿಯ ಜೊತೆಗೆ ತಿಳುವಳಿಕೆಯೂ ಅರಿತಿರಲಿ. ಎಂಥದ್ದೇ ಪರಿಸ್ಥಿತಿ ಬಂದರೂ ಸ್ವತಂತ್ರವಾಗಿ ಜೀವನ ಕಟ್ಟಿಕೊಳ್ಳುವ ಸಾಮರ್ಥ್ಯ ಬೆಳೆಸಿಕೊಳ್ಳಲಿ. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆಗೆ ಧನ್ಯವಾದಗಳು.
I never really know.